ಆ ಗೀತೆಗಳೆಲ್ಲ ನಿಮ್ಮವರು. ಈಗ ನನ್ನ ಶ್ರೀಮತಿ ಅವರು ಹಾಡ್ತಿದ್ದಾರೆ. ದಯಮಾಡಿ, ನಾನಿದ್ರೆ ಅವರು ಹಾಡೋದು ಸ್ವರ ಹೆಚ್ಚು ಕಡಿಮೆ ಮಾಡ್ತಾರೆ, ಅದಕ್ಕೆ ಹಿಂದೆ ಇದ್ದೀನಿ.
ಅದಕ್ಕೆ ಹಿಂದೆ ಈ ಕಡೆ
ಮುಂದೆ ಇದ್ರೆ ಅವರು ಸ್ವಲ್ಪ ನನಗೆ ಈಗಲೂ ಎದುರ್ಕೊಳ್ತಾರೆ. ಆಶ್ಚರ್ಯ, ಅವ್ರಿಗೆ ನಾನು ಎದುರ್ಕೊಳ್ತೇನೋ ನನಗೆ ಅವ್ರು ಎದುರ್ಕೊಳ್ತಾರೋ ಅದು ಗೊತ್ತಿಲ್ಲದ ವಿಷಯ. ಈಗ ಅವರ ಗಾಯನ ಪ್ರಸ್ತುತಿ ಕೇಳೋಣ.
ಇಷ್ಟೊತ್ತು ಬಹಳ ಸೊಗಸಾಗಿ ಮೇಡಮ್ ಅವರು ನಿರೂಪಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಈಗ ಅವರ ಸರದಿ. ಸರ್ ಎಷ್ಟು ಸರಳ ವ್ಯಕ್ತಿನೋ ಅಷ್ಟೇ ಮೇಡಮ್ ಕೂಡ ಅಂತ ಹೇಳಲಿಕ್ಕೆ ಬಹಳ ಖುಷಿಯಾಗುತ್ತೆ. ಯಾಕಂದ್ರೆ ಅವರು ನೋಡಕ್ಕೆ ಅಷ್ಟು ಸರಳ, ಅವರ ಹಿನ್ನೆಲೆ ಕೇಳಿದ್ರೆ ನಮಗೆ ನಿಜವಾಗ್ಲೂ ನಾವ್ ಎಷ್ಟು ಏನಂದ್ರೆ KS exam ಬರ್ದಿದ್ದಾರೆ ಅವರು, ಸೊ ಅಷ್ಟೆಲ್ಲ ಮಾಡಿದ್ದಾರೆ. ಆದ್ರೂ ಕೂಡ ಎಷ್ಟು ಸರಳ ಅಂದ್ರೆ ಏನು ಗೊತ್ತಿಲ್ಲ ಅನ್ನಂಗಿರ್ತಾರೆ ಅವರು. ಅವ್ರಿಗೆ ನೀವು ಯಾವುದೇ ಒಂದು ವಿಷಯ ಕೇಳಿ ಪ್ರತಿಯೊಂದು ವಿಷಯದ ಬಗ್ಗೆ ಕೂಡ ನಾಲೆಜ್ ಇದೆ ಅವ್ರಿಗೆ. ಆದ್ರೆ ಅವ್ರನ್ನ ನೋಡಿ ನಾವೆಲ್ಲ ಕಲಿಬೇಕು, ಎಸ್ಪೆಷಲಿ ನಾನು ಕಲಿಬೇಕು. ಹಾಗಾಗಿ ಈಗ ಅವರ ಗೀತೆ.
ಇನ್ನೊಂದು ಏನಂದ್ರೆ, ಸರ್ ಸಾಹಿತ್ಯ ಬರೋದು ನಿಮ್ಗೆಲ್ಲ ಗೊತ್ತಿದೆ, ಅವರು ಯಾವ ರೀತಿ ವಿದ್ವತ್ತಿರುತ್ತೆ ಅಂತ. ಅಷ್ಟೇ ಪರಿಪಕ್ವವಾಗಿ ಮೇಡಮ್ ಅವರು ಶಾರ್ಟ್ ಕವಿತೆಗಳನ್ನು ಬರೀತಾರೆ. ಆ ಫೇಸ್ಬುಕ್ ಅಲ್ಲಿ ಯಾವಾಗಲೂ ಇರುತ್ತೆ. ಅದೊಂಥರ ನನಗನ್ಸುತ್ತೆ, ಅದೊಂಥರ ಅಂಟು ರೋಗನೋ ಏನೋ, ಅವರಿಂದ ಇಲ್ಲಿ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಬಟ್ ಇದು ಹಂಗೆ ಬೆಳೀತಾ ಇರ್ಲಿ ಅಂತ.
ಅವರಿಂದಾನೇ ಬಂದಿದ್ದು. Thank you sir, thank you,
ಇಲ್ಲ, Anil sir ಹೇಳೋದೇನೋ ಬೇರೆ ಇರ್ಬೋದು, ಆದ್ರೆ ನನ್ನ ಎಲ್ಲ ಪುಸ್ತಕಗಳ ಹಿನ್ನೆಲೆಯಲ್ಲಿ ಕರೆಕ್ಷನ್ ಮಾಡುವ ಮೊದಲ ವಿಮರ್ಶಕರು ನನ್ನ ಶ್ರೀಮತಿ ಆಗಿದ್ದಾರೆ.
ಯಾವ
ಅಂದ್ರೆ ನೇರವಾಗಿ ಹೇಳ್ತಾರೆ, ಏನು ಈ ಗೀತೆ ಆ ಬಗ್ಗೆ ಅವರು ಅದ್ಭುತವಾಗಿ ಹೇಳ್ತಾರೆ, ಇದೇನು ಗೀತೆ ಬೇರೆ ಎಲ್ಲೋ ಓಡಾಡಿದೆ ಅನ್ನೋ ತರನೇ ಹೇಳ್ತಾರೆ. ಅಂದ್ರೆ ಆ ಗೀತೆಯ ಬಗ್ಗೆ ನಿಷ್ಪಕ್ಷಪಾತವಾಗಿ ವಿಮರ್ಶೆಯನ್ನು ಮಾಡುವ ಮೊದಲ ವಿಮರ್ಶಕರು.
Very good.
thank you. ಎಲ್ರಿಗೂ ನಮಸ್ಕಾರ. ಪಂಡಿತ್ ವೆಂಕಟೇಶ್ ಆಲ್ಕೋಟ್ ಗುರುಗಳನ್ನ ನೆನೆಸ್ತಾ ಅವರದೇ ಒಂದು ಕಂಪೋಸಿಷನ್ ಜೋಜೋ ಲಾಲಿ ಕಂದಮ್ಮ ಅನ್ನೋ ಒಂದು ಲಾಲಿ ಹಾಡನ್ನು ಹಾಡೋ ಪ್ರಯತ್ನ ಮಾಡ್ತೇನೆ.
ಮುಂದೆ.
ಜೋ ಜೋ ಲಾಲಿ ಕಂದಮ್ಮ, ನನ್ನ ಬಾಳಬಾನಿನ ಚಂದ್ರಮ, ಜೋ ಜೋ ಲಾಲಿ ಕಂದಮ್ಮ, ನನ್ನ ಬಾಳಬಾನಿನ ಚಂದ್ರಮ, ಜೋಗುಳ ಉಲಿವೆನು ಕೇಳಮ್ಮ, ಜೋಗುಳ ಉಲಿವೆನು ಕೇಳಮ್ಮ, ಬಂಗಾರದ ಸಿರಿಗೋಸೆ ಮಲಗಮ್ಮ ಮಲಗಮ್ಮ, ಜೋ ಜೋ ಲಾಲಿ ಕಂದಮ್ಮ, ನನ್ನ ಬಾಳಬಾನಿನ ಚಂದ್ರಮ, ಜೋಗುಳ ಉಲಿವೆನು ಕೇಳಮ್ಮ, ಜೋಗುಳ ಉಲಿವೆನು ಕೇಳಮ್ಮ, ಬಂಗಾರದ ಸಿರಿಗೋಸೆ ಮಲಗಮ್ಮ ಮಲಗಮ್ಮ, ಜೋ ಜೋ ಲಾಲಿ ಕಂದಮ್ಮ, ನನ್ನ ಬಾಳಬಾನಿನ ಚಂದ್ರಮ, ಕಂದಮ್ಮ ಲಾಲಿ ಚಂದ್ರಮ. ತಾರೆಗಳು ನಿನ್ನ ಕತ್ತೊಯ್ಯಬಹುದು, ಹೊತ್ತು ಮಲಗು ನಿದ್ದೆ ತೇಲಿಸಿಹುದು. ತಾರೆಗಳು ನಿನ್ನ ಕತ್ತೊಯ್ಯಬಹುದು, ಹೊತ್ತು ಮಲಗು ನಿದ್ದೆ ತೇಲಿಸಿಹುದು. ಸರಿ ರಾತ್ರಿ ಸರಿದಿದೆ ಅಳಬಾರದು, ಸರಿ ರಾತ್ರಿ ಸರಿದಿದೆ ಅಳಬಾರದು, ಹೊಂಗನಸ ತಂದಿಹುದು ಕಾಡಬಾರದು ಕಾಡಬಾರದು. ಜೋ ಜೋ ಲಾಲಿ ಕಂದಮ್ಮ, ನನ್ನ ಬಾಳಬಾನಿನ ಚಂದ್ರಮ, ಕಂದಮ್ಮ ಲಾಲಿ ಚಂದ್ರಮ. ಹಗಲೆಲ್ಲ ತೊದಲಲಿ ಹೂನಗೆಯಾಗಿರುವೆ, ಜಗವೆಲ್ಲ ಮಲಗಿದರು ಕಾಡುತ್ತಲಿರುವೆ. ಹಗಲೆಲ್ಲ ತೊದಲಲಿ ಹೂನಗೆಯಾಗಿರುವೆ, ಜಗವೆಲ್ಲ ಮಲಗಿದರು ಹಾಡುತ್ತಲಿರುವೆ, ಹಿತವಾದ ತಂಗಾಳಿ ಮಾತಾಡಿದೆ, ಹಿತವಾದ ತಂಗಾಳಿ ಮಾತಾಡಿದೆ, ಹೊಸ ಬೆಳಕು ಪೂರ್ವದಿ ಶುಭ ಕೋರಿದೆ, ಶುಭ ಕೋರಿದೆ. ಜೋ ಜೋ ಲಾಲಿ ಕಂದಮ್ಮ, ನನ್ನ ಬಾಳಬಾನಿನ ಚಂದ್ರಮ, ಜೋಗುಳ ಉಲಿವೆನು ಕೇಳಮ್ಮ, ಜೋಗುಳ ಉಲಿವೆನು ಕೇಳಮ್ಮ, ಬಂಗಾರದ ಸಿರಿಗೋಸೆ ಮಲಗಮ್ಮ, ಮಲಗಮ್ಮ. ಜೋ ಜೋ ಲಾಲಿ ಕಂದಮ್ಮ, ನನ್ನ ಬಾಳಬಾನಿನ ಚಂದ್ರಮ, ಕಂದಮ್ಮ ಚಂದ್ರಮ, ಕಂದಮ್ಮ ಲಾಲಿ ಚಂದ್ರಮ, ಜೋ ಜೋ ಕಂದಮ್ಮ ಲಾಲಿ ಚಂದ್ರಮ.